ಅಯ್ಯೋ ಸೋಮಣ್ಣ, ಯಾಕೆ ಇಷ್ಟು ಬೇಜಾರಾಗಿ ನಿಂತಿದ್ಯಾ? ಯಾಕೆ ಈ ಸಲ ಇನ್ನೂ ಏನು ಹಾಕಿಲ್ವೇನು ಹೊಲ್ದಾಗ ನೀನು?
ಅಯ್ಯೋ ಏನ್ ಹಾಕೋದಣ್ಣ, ಈ ಮಳೆ ನಂಬ್ಕೊಂಡು ನೋಡು ಹಾಕಿದ್ದೆಲ್ಲ ಒಣಗೋಗೈತೆ. ಆ ಮಳೆ ಬರಲಿಲ್ಲ, ಏನೂ ಇಲ್ಲ. ನಾನು ಜಮೀನಿನ ಪತ್ರ ಬೇರೆ, ಹೊಲದ ಪತ್ರ ಬೇರೆ ತಗೊಂಡೋಗಿ ಜಮೀನ್ದಾರ ಹತ್ರ ಇಕ್ಕಿದ್ದೀನಿ. ಏನ್ ಮಾಡೋದಣ್ಣ, ನಂಗಂತೂ ಗೊತ್ತಾಗ್ತಿಲ್ಲ. ಹೋಗಿ ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟೈತೆ ನನಗೆ.
ಅಯ್ಯೋ ಬಿಡು, ಅದು ಯಾಕೆ ಹಂಗೆ ಮಾತಾಡ್ತೀಯಾ? ದೇವರಿದ್ದಾನೆ, ನೋಡೋಣ ಇರು. ಯಾಕೆ ಅಷ್ಟಕ್ಕೊಂದು ಎಲ್ಲದಕ್ಕೂ ಆತರ ಪಡ್ತೀಯಾ? ಏನಾನ ಒಳ್ಳೆ ದಾರಿ ಆಗುತ್ತೆ.
ಅಯ್ಯೋ ಏನಾಗುತ್ತೆ ಏನೋ, ಎರಡು ವರ್ಷದಿಂದ ಈ ಜಾಗನೇ ನಂಬ್ಕೊಂಡು ಬದುಕಿದ್ದೀನಿ. ಇವತ್ತಲ್ಲ ನಾಳೆ ಮಳೆ ಆಗುತ್ತೆ ಅಂತ. ಮಳೆ ಆಗೋ ಟೈಮ್ನಾಗೆ ಬೆಳೆ ಇಲ್ಲ, ಬೆಳೆ ಹಾಕಿದ್ದಾಗ ಮಳೆ ಬರಲ್ಲ. ಹಿಂಗೇ ಆಗ್ತಾ ಇತ್ತು ನನ್ನ ಕತೆ. ನನ್ನ ಕತೆನೋ ಹಿಂಗೆ, ಅಥವಾ ಎಲ್ಲ ರೈತರ ಕತೆನೋ ಹಿಂಗೆ. ಏನ್ ಮಾಡೋದು ನಂಗಂತೂ ಗೊತ್ತಾಗ್ತಿಲ್ಲ ಕಣಣ್ಣ.
ಸೋಮಣ್ಣ, ದೇವರಿದ್ದಾನೆ, ಯಾಕೆ ಯೋಚನೆ ಮಾಡ್ತೀಯಾ? ಹ್ಞೂ, ಏನಾನ ಯೋಚನೆ ಮಾಡ್ಬೇಡ, ಸುಮ್ಮನಿರು.
ಓ ಬಿಡಪ್ಪ, ಆಯ್ತು. ಹ್ಞೂ, ಏನ್ ನೀನು ಇಲ್ಲಿ ಈ ಕಡೆ?
ಹಿಂಗೆ ಹೋಗ್ತಿದ್ನಾ, ನೀನು ನೋಡಿದ್ನಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ, ಏನಾನ ಸಹಾಯ ಬೇಕಿದ್ರೆ ಬಂದು ನಾನು ಕಾಣು, ಸರಿನಾ? ನಾ ಬರ್ತೀನಿ.
ಹ್ಞೂ ಸರಿ ಕಣಣ್ಣ, ಆಯ್ತಣ್ಣ. ಅಯ್ಯೋ ಫ್ರೆಂಡ್ಸ್, ನಮ್ಮ ಕತೆ ಯಾಕೆ ಹೇಳ್ತೀರಾ? ಎರಡು ವರ್ಷದಿಂದ ಮಳೆ ಬಂದಿಲ್ಲ. ಏನನ್ನ ಹಾಕೋಣ ಅನ್ಕೊಂಡಿರ್ತೀವಿ, ಹಾಕಿದ್ದಾಗ ಮಳೆ ಬರಲ್ಲ. ಏನ್ ಮಾಡೋದು ಅಂತಾನೆ ದಾರಿ ತೋರಿಸ್ತಿಲ್ಲ. ನೋಡೋಣ, ಮನೆಗ ನಾ ವಾಪಸ್ ಹೋಗ್ತೀನಿ.
ಅಯ್ಯೋ, ಇಷ್ಟೊತ್ತಾದ್ರೂ ನನ್ನ ಗಂಡ ಬರ್ಲಿಲ್ವಲ್ಲ. ಬೆಳಗ್ಗೆ ಬೇರೆ ತಿಂಡಿನೂ ತಿಂದಿಲ್ಲ, ಹಂಗೆ ಹೋಗೋಣ. ಯಾಕೋ ಬೇಜಾರಾಗೋನಲ್ಲ, ಯಾಕೋ ಬರ್ಲಿ. ಇವತ್ತು ಬಂದ್ರೆ ಕೇಳಿ ವಿಚಾರಿಸ್ಕೋಬೇಕು. ರೀ, ನಾನು ನೋಡ್ತಾ ಇದ್ದೀನಿ ನಿಮ್ಮನ್ನ, ಯಾಕೋ ಎರಡು ದಿನದಿಂದ ಭಾಳ ಬೇಜಾರಾಗಿದ್ದೀರಾ. ಯಾಕ್ರಿ, ಏನಾಯ್ತ್ರಿ?
ಏನೂ ಇಲ್ಲ ಕಣೆ, ಬೆಳೆ ಹಾಕಿದ್ದೀನಿ, ಅಲ್ಲಿ ನೋಡಿದ್ರೆ ಮಳೆ ಆಗಲಿಲ್ಲ. ಹ್ಞೂ ಗೌಡ್ರು ತವ ಹೊಲದ ಪತ್ರ ಬೇರೆ ಒತ್ತೆ ಹಾಕಿದ್ದೀನಿ, ಅದನ್ನ ಬಿಡಿಸ್ಕೊಳ್ಳೋಕೆ ಟೈಮ್ ಆಗೋಗ್ತೈತೆ ಕಣ. ಆಮೇಲೆ ಹ್ಞೂ ಅದಕ್ಕೂ ಬಡ್ಡಿ ಕಟ್ಟಬೇಕಾಗ್ತತೆ. ಈ ಮಳೆ ನಂಬ್ಕೊಂಡು ಸಾಲ ಸೂಲ ಮಾಡಿ ಬೆಳೆ ಹಾಕ್ದೆ, ಅದೂ ಇಲ್ಲ. ಏನೇ ಮಾಡೋದು, ಎಲ್ಲ ನಾವು ಹೊರ್ಟೋಗ್ಬಿಡೋಣ ಇಲ್ಲ ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟೈತೆ ನನಗೆ.
ಈ ಎಲ್ಲ ಕಣ್ರಿ, ನೀವೇ ಎಲ್ಲರಿಗೂ ಅನ್ನ ಕೊಡೋ ರೈತರಾಗಿ ನೀವೇ ಹಿಂಗೆ ಮಾತಾಡಿದ್ರೆ ಹೆಂಗ್ರಿ? ನಿಮ್ಮ ನಂಬ್ಕೊಂಬಿಟ್ಟಿದ್ರೆ ನಾವು.
ಏನೋ ಬಿಡೆ, ರೈತರ ಕಷ್ಟ ಹೇಳ್ಕೋಬಾರ್ದು. ಇಲ್ಲಿ ನೋಡಿದ್ರೆ ಮನೆ ಸೋರ್ತೈತೆ, ಈಗ ಅಂದ್ರೆ ಮಳೆ ಶುರುವಾಗ್ತೈತೆ. ಈ ಹಂಗಪ್ಪ ರಿಪೇರಿ ಮಾಡ್ಸೋಣ ಅನ್ಕೊಂಡಿದ್ದೆ ನಾನೇನೋ. ಚೂರಪಾರೋ ಹೊಲ್ದಾಗ ಕೆಲಸ ಮಾಡಿ ದುಡ್ಡು ಬಂದ್ ಬಂದ್ರೆ ಒಂಚೂರು ಮನೆ ರೆಡಿ ಮಾಡಿಸ್ಕೊಂಡು ಪತ್ರ ಬಿಡಿಸ್ಕೊಳ್ಳೋಣ ಅನ್ಕಂಡೆ. ಏನೂ ಆಗ್ತಿಲ್ವಲ್ಲೇ, ಏನೇ ಮಾಡೋದು, ಸಾಯೋದೇ ಗಟ್ಟಿನೇನೋ ನಮಗೆ.
ಅಯ್ಯೋ ಬಿಡ್ರಿ, ಯಾಕೆ ಹಂಗಂತೀರಾ? ಒಳ್ಳೆ ಮಾತಾಡಿ, ಒಳ್ಳೇದಾಗುತ್ತೆ.
ಹ್ಞೂ ಕಣೆ, ನೋಡೋಣ. ನಾಳೆ ನಮ್ಮ ಹಳ್ಳಿಗೆ ಏನೋ ಎಲ್ಲರೂ ಬರ್ರಿ ಅಂತ ಹೇಳಾರೆ, ಹೊಲ ಇರೋರು ಜಮೀನಿರೋರು ಎಲ್ಲ ಬರ್ರಿ ಅಂತ ಕರ್ದವ್ರೆ. ನೋಡೋಣ ಅದೇನು ಕರ್ದವ್ರು, ಹೋಗಿ ಬರ್ತೀನಿ ಕಣೆ.
ಹ್ಞೂ ಸರಿ ಆಯ್ತು, ಹೋಗಿ ಬರ್ರಿ. ಬರ್ರಿ, ಈಗ ಜಾಸ್ತಿ ಯೋಚನೆ ಮಾಡಬೇಡ್ರಿ, ನಮ್ಗೆ ಹಂಗೆ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗ್ರಿ. ಓ, ನೀವೇನೇನ್ರಪ್ಪ ಇಲ್ಲಿ ಮನೆ ಹಿಂದಗಡೆ ಹೊಲ ಜಮೀನು ಇರೋದೆಲ್ಲ ಇಲ್ಲೆಲ್ಲ ನಿಮ್ದೇನಾ?
ಹ್ಞೂ ಹೌದು ಕಣ, ನಮ್ದೇ. ಯಾಕಣ್ಣ ಹಂಗೆ ಕೇಳ್ತಾ ಇದ್ದೀರಾ?
ಏನಿಲ್ಲ, ನೀವು ಹೊಲದಾಗೆ ಏನು ಬೆಳೆ ಬೆಳೆಯೋಕ್ಕೂ ಆಗ್ತಿಲ್ಲ. ಈ ಸಲ ಮಳೆನೂ ಬರಲಿಲ್ಲ. ಮಳೆ ನಂಬ್ಕೊಂಡು ಎರಡು ವರ್ಷದಿಂದ ಕಾಯ್ತಾನೆ ಇದ್ದೀರಾ. ಅದಕ್ಕೆ ಅದೆಲ್ಲ ನನ್ನ ಹೆಸರು ಬರ್ಕೊಟ್ಬಿಡ್ರಿ. ನಿಮ್ಗೆ ಅದೆಷ್ಟು ಬೇಕೋ ದುಡ್ಡು ನಾನೇ ಕೊಡ್ತೀನಿ. ನಿಮಗೆ ಬೇಕಾಗಿರೋ ಕೆಲಸ ಕೂಡ ನಾನೇ ಕೊಡಿಸ್ತೀನಿ.
ಅದೆಂಗಣ್ಣ ನೀವು ಕೆಲಸ ಕೊಡಿಸ್ತೀರಾ? ನಿಮಗೆ ಅದೇನೋ ಅಂತಾರಲ್ಲ, ನೀವು ನಮ್ಮ ತವ ಹೊಲ ತಗೊಂಡು ನೀವೇನು ನಮಗೆ ಕೆಲಸ ಕೊಡಿಸ್ತೀರಾ? ಅದೇ ನಮ್ಮ ಊರು ಬಿಟ್ಟು ಹೊರಟೋಗ್ಬೇಕಾಗತ್ತೆ ಆಮೇಲೆ.
ಏ ಇಲ್ಲ ಕಣಪ್ಪ, ನಿಮ್ಗೆ ಯಾಕೆ ಹೇಳಿದೀನಿ ತಾನೆ, ಎಲ್ಲ ನಮ್ಮ ಹೆಸರು ಬರ್ಕೊಡ್ರಿ, ನಿಮ್ಗೊಂದು ಸ್ವಲ್ಪ ದುಡ್ಡು ಕೊಡ್ತೀನಿ.
ಅಯ್ಯೋ ಹಿಂಗೆ ಹೇಳೋರೆಲ್ಲ ಭಾಳ ದಿನ ಬಂದು ಹೊರಟೋದ್ರಣ, ನೀನ ಮಾತು ಹೇಳಲೇ ಬೇಡ. ಓ ಅವೆಲ್ಲ ಬೇಕಾದ ನಾವು ದುಡ್ಕೊಂಡ್ ತಿಂತೀವಿ ನಮ್ಮ ಹೊಲ್ದಾಗ, ನಾವು ಏನು ಬೇಕಾಗಿಲ್ಲ, ನಾವು ಕೊಡಲ್ಲ.
ರೀ, ಇವತ್ತು ನಾಳೆ ಟೈಮ್ ಕೊಡ್ತೀನಿ ನಿಮಗೆ, ಯೋಚನೆ ಮಾಡಿ ಯಾವುದಕ್ಕೂ ಹೇಳ್ರಿ. ಭಾರತಿಮ್ಮ ಹೋಗೋಣ, ಯೋಚನೆ ಮಾಡಿ ನಿಮ್ಮ ಹಳ್ಳಿಯಲ್ಲಿ ಇರೋರಿಗೆಲ್ಲರಿಗೂ ಹೇಳ್ರಿ, ಒಳ್ಳೆ ರೇಟ್ ಕೊಟ್ಟು ಕೊಡ್ತೀನಿ.
ಏ ಇಲ್ಲ ಬೇಡ, ನಮ್ ಕೈಲಾಗ ಹಂಗೆಲ್ಲ ಕೊಡಕ್ಕಾಗಲ್ಲ.
ಏನು ರೀ ಸೋಮಣ್ಣವ್ರೆ, ಯಾರೋ ಬಂದಿದ್ರು, ಯಾರೋ ಜೋರು ಜೋರಾಗಿ ಮಾತಾಡ್ತಾಯಿದ್ರು, ಏನು ಕತೆ?
ನೋಡ್ರಿ ಸರ್, ಹೆಂಗ್ ಹೇಳ್ತಾವ್ರೆ. ಅವ್ನು ಯಾವನೋ ಬಂದವನಂತೆ, ಇಲ್ಲೇನೋ ಕಟ್ತಾನಂತ, ಅವೆಲ್ಲ ಕೇಳಿಸಿ ನಮ್ದು ಹೊಲ ಜಮೀನೆಲ್ಲ ಕೊಟ್ಬಿಡ್ಬೇಕಂತ, ಅವನ ಹೆಸ್ರಿಗೆ ಬರ್ಕೊಡ್ಬೇಕಂತೆ. ಅವ್ನು ನಮಗೆ ದುಡ್ಡು ಕಾಸು ಕೊಡ್ತಾನಂತೆ, ಮನೆ ಬಾಕಲು ಕೊಡ್ತಾನಂತೆ, ಅಯ್ಯೋ ನಮಗೆ ಕೆಲಸ ಕೊಡ್ತಾನಂತ ಅವನು. ಅವನು ಏನು ಕತೆನೋ ಏನೋ ಯಾರಿಗೆ ಗೊತ್ತು. ಅವ್ನು ನಂಬಂಗನ ಅವನೇ? ಅವ್ನು ನೋಡಿದ್ರೆ ದೊಡ್ಡ ಫೋರ್ ಟ್ವೆಂಟಿ ಇದ್ದಂಗೆ ಅವನೇ.
ಹ್ಞೂ ಕಣ, ನನಗೂ ನೋಡಿದ್ರೆ ಯಾಕೋ ಹಂಗೆ ಅನಿಸ್ತು. ನನ್ನ ಹತ್ರನೂ ಬಂದು ಮಾತಾಡ್ದ, ನಿಮ್ಮದು ಹೊಲ ಜಮೀನೆಲ್ಲ ಐತಲ್ಲ, ರೋಡ್ ಗಡ್ಡ ಐತೆ, ಕೊಟ್ಬಿಡ್ರಿ ನಮ್ಮ ಹೆಸ್ರಿಗೆ ಅಂದ.
ಓ, ಅದು ಹೆಂಗಣ ಆಗ್ತೈತೆ? ಓ, ನಾವು ಇಷ್ಟು ವರ್ಷ ಕೂಡ್ಕೊಂಡು ಕಾಪಾಡ್ಕೊಂಡ್ ಬಂದಿರೋದು ಭೂಮಿ ತಾಯಿ ನಂಬ್ಕೊಂಡ್ ಬಂದಿದೀವಿ. ಮಳೆ ಬ- ಬರ್ದಿದ್ರೆ ಇತ್ತು, ಏನೋ ಏನೋ ಒಂದು ವ್ಯವಸ್ಥೆ ಮಾಡೋಣ ಎಲ್ಲರೂ ಸೇರಿ.
ಹ್ಞೂ ಕಣ, ನೀನು ಹೇಳೋದು ಕರೆಕ್ಟೇ. ಸರಿ, ಯಾವುದಕ್ಕೂ ಒಂದು ತೀರ್ಮಾನ ಮಾಡು, ಸರಿನಾ? ಯೋಚನೆ ಮಾಡಬೇಡ ಬಿಡು.
ಏ ಅವ್ನು ನೋಡ್ತಿದ್ರೆ ಯಾಕೋ ದೊಡ್ಡ ಮೋಸಗಾರ ಥರ ಕಾಣ್ತಾನೆ. ಯಾವುದಕ್ಕೂ ನಾವು ಭಾಳ ಹುಷಾರಾಗಿರಬೇಕು, ಇಲ್ಲಾಂದರೆ ನಮ್ಮ ಹಳ್ಳಿಯಲ್ಲಿರೋರಿಗೆಲ್ಲರಿಗೂ ಮೋಸ ಮಾಡಿಬಿಡ್ತಾನೆ. ಪತ್ರಗಳೆಲ್ಲ ಒತ್ತೆಕ್ಕಿಸ್ಕೊಂಡು ಏನಾರ ಮಾಡಿದ್ರು ಮಾಡಿಬಿಡ್ತಾನೆ ಬೇಕಾದರೆ.
ಅಲ್ಲ ಕಣ್ರಿ, ನೆನ್ನೆಲ್ಲ ಬೇಜಾರಾಗಿದ್ರಿ, ಅವ್ನು ಯಾರೋ ಕರೀತಾರೆ ಹೋಗ್ಬೇಕು ಅಂದ್ರಲ್ರಿ, ಏನಾಯ್ತು ಕೆಲಸ ಅದು?
ಏ, ಅವನು ಯಾರೋ ಕಣೆ ಸಿಟಿಯಿಂದ ಬಂದವನಂತೆ, ನಮ್ಮ ಹೊಲ ಜಮೀನು ಪತ್ರ ಎಲ್ಲ ಕೊಡ್ಬೇಕಂತೆ. ಕೊಟ್ರೆ ಅವನವಾಗ ಇದು ಮಾಡ್ಕೊಂಡು ಎಲ್ಲ ನಮ್ಮ ಹೆಸ್ರಿಗೆ ಅವನ ಹೆಸ್ರಿಗೆ ಮಾಡ್ಕೊಬಿಟ್ಟು ನಮ್ಗೊಂದಿಷ್ಟು ದುಡ್ಡು ಕೊಡ್ತಾನಂತೆ ಕಣೆ.
ಏ ಬೇಡ ಕಣ್ರಿ, ಅಂತ ಕೆಲಸ ಮಾಡಬೇಡ್ರಿ. ಆಮೇಲೆ ಇರೋದೊಂದು ಇಷ್ಟಾಗ್ಲ ಜಾಗ ನಂಬ್ಕೊಬಿಟ್ಟು ನಾವು ಆಮೇಲೆ ಇರೋದೆಲ್ಲ ಅವನಿಗೆ ಕೊಟ್ಟು ನಾವು ರೋಡ್ ಪಾಲಾಗಬೇಕಾಗ್ತೈತೆ.
ಹ್ಞೂ ಕಣೆ, ಅದಕ್ಕೆ ನಾನು ಸುಮ್ಮನೆ ಇದ್ದೀನಿ. ನೋಡೋಣ, ಯೋಚನೆ ಮಾಡಿಬಿಟ್ಟು ಯಾವುದಕ್ಕೂ ತೀರ್ಮಾನ ಮಾಡೋಣ ಅಂತ.
ಹ್ಞೂ ಕಣ್ರಿ, ಈಗಿನ ಕಾಲದಾಗ ಯಾರ ಹತ್ರನಾಗ್ಲಿ ಭಾಳ ಹುಷಾರಾಗಿರ್ಬೇಕು ನಾವು, ಇಲ್ಲಾಂದ್ರೆ ಕ್ಲೀನಾಗಿ ಮೋಸ ಮಾಡ್ಬಿಡ್ತಾನೆ ನಮ್ಮನ್ನ.
ಹೂನೇ, ನಂಗೂ ಗೊತ್ತು, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ನನಗೆ ಯಾಕೋ ಆಮೇಲೆ ಸ್ವಲ್ಪ ಡೌಟ್ ಐತೆ ಕಣೆ. ಹ್ಞೂ, ಯಾವುದಕ್ಕೂ ಒಂದು ಕಣ್ಣು ನಿಕ್ಕಿರ್ತೀನಿ ಅವನ ಮೇಲೆ. ತಾಳು ಬಂದೆ. ಓ, ಇವನೇ ಅಲ್ವಾ ಬಂದಿದ್ದಿದ್ದು ನಮ್ಮ ಹೊಲನ ಕೇಳಕ್ಕೆ? ನೋಡೋಣ ತಾಳು, ಇವನು ಇನ್ನೇನು ಮಾತಾಡ್ತಾನೆ ಅಂತೆ ಅಂತವ.
ಏ ತಿಮ್ಮ, ಅವ್ರು ಕೊಡೋ ಹೊಲ ಜಮೀನೆಲ್ಲ ನಮ್ಮ ಹೆಸರು ಪಡಿಸ್ಕೊಬಿಟ್ಟು ಕಮ್ಮಿ ಕಮ್ಮಿ ರೇಟಿಗೆ ಅವ್ರಿಗೆ ಕೊಟ್ಟು ಅವ್ರ ಹತ್ರ ನಾವು ಬೇರೆಯವ್ರ ಹತ್ರ ಒಳ್ಳೆ ದುಡ್ಡಿಗೆ ಮಾರ್ಕೋಬೇಕು ಕಣೋ.
ಹ್ಞೂ ಕಣಣ್ಣ, ನಿಮ್ದು ಐಡಿಯಾ ಅಂದರೆ ಐಡಿಯಾ, ಸೂಪರ್ ಐಡಿಯಾ ಬಿಡಿ. ಎಷ್ಟು ಇಂಥವೆಷ್ಟು ಡೀಲ್ ಮಾಡಿದ್ದೀರಾ, ಸ್ವಲ್ಪ ದಿನ ತಾಳ್ಮೆಯಾಗಿರ್ರಿ, ಎಲ್ಲ ದುಡ್ಡು ಒಳ್ಳೆ ದುಡ್ಡು ಮಾಡ್ಬೋದು ನಾವು.
ಅವನು ಪೂರ್ತಿ ಕೆಲಸ ಆಗೋರ್ಗು ಎಲ್ಲೂ ಬಾಯ್ ಬಿಡ್ಬೇಡ, ಸರಿನಾ? ನಿನಗೂ ಒಂದು ಸ್ವಲ್ಪ ದುಡ್ಡು ಪಡ್ಡು ಕೊಡ್ತೀನಿ.
ಸರಿ ಕಣೋ, ಆಯಿತು, ನೀನು ಹೇಳ್ದಂಗೆ ನಡ್ಕಂತೀಯ ಅಂತ ನಂಗೆ ಗೊತ್ತು. ಆದರೂ ಏನಾಗಲಿ ಒಳ್ಳೆ ಐಡಿಯಾ ಮಾಡಿದ್ಯಾ ಬಿಡು, ಹಿಡಿಯೋದು ಹಿಡ್ದಿದ್ಯಾ, ಒಳ್ಳೆ ಕಡೆ ರೈತರ ಜಾಗನೇ ಹಿಡ್ದಿದ್ಯಾ ಬಿಡು ನೀನು.
ಓಹೋ, ಇದಾ ವಿಷಯ. ನೋಡ್ತಾರು, ನಮ್ಮ ಹಳ್ಳಿಯವ್ರನ್ನೆಲ್ಲ ಸೇರಿಸಿ ಒಂದು ಕತಿ ಮಾಡ್ತೀನಿ ಅವನಿಗೆ.
ಅವನು ಆದಷ್ಟು ಬೇಗ ಒಪ್ಕೊಬಿಟ್ರೆ ಒಳ್ಳೆ ದುಡ್ಡು ಕೊಟ್ಬಿಟ್ಟು ಅವನಿಗೆ ಇದು ಮಾಡ್ಕೊಂಡು ನಾವೆಲ್ಲ ಬೇರೆ ದೇಶದವ್ರಿಗೆ ಮಾರ್ಬಿಡ್ಬೇಕಣ ಆ ಜಾಗನ, ಒಳ್ಳೆ ದುಡ್ಡು ಬರುತ್ತೆ ನಮ್ಗೆ ಅವಾಗ. ಅಣ್ಣ, ಹೋಗಿದ ಕೆಲಸ ಏನಾಯ್ತು? ಇವಾಗ ಅವರೆಲ್ಲ ಅವ್ರ ಹೆಸರಿಗೆ ಜಮೀನು ಪತ್ರ ಎಲ್ಲ ನಾವು ಬರ್ಕೊಟ್ಬಿಡ್ಬೇಕಂತೆ, ಹೆಂಗ್ ಮಾಡೋಣ?
ಏ ದಡ್ಡ, ಅದಕ್ಕೆ ಕಣು ನಿನ್ನ ದಡ್ಡ ಅನ್ನೋದು. ನಿನ್ಗೇನು ಗೊತ್ತು, ಅವನು ನಮ್ಮ ತವ ಕಮ್ಮಿ ರೇಟಿಗೆ ತಗೊಬಿಟ್ಟು ಬೇರೆ ದೇಶದವ್ರಿಗೆ ಜಾಸ್ತಿ ರೇಟಿಗೆ ಮಾರ್ಕೊಂತವನೇ ಕಳ್ಳನ್ ಮಗ. ಅದಕ್ಕೆ ಏನೇ ಆಗಲಿ ಕಷ್ಟ ಆಗಲಿ ಈ ಸಲ ಮಾತ್ರ ಹೊಲದಲ್ಲಿ ನಾವೇ ಕೆಲಸ ಮಾಡ್ಕೊಳ್ಳೋಣ. ಅದೆಷ್ಟು ಕ ದುಡ್ಡು ಸಿಗುತ್ತೋ ಸಿಗಲ್ವೋ ಅದು ಬಿಟ್ಟಿದ್ದು ದೇವ್ರಿಗೆ.
ಹೂಗಳು ನೀನು ಹೇಳೋದು ಕರೆಕ್ಟಾಗಿ ಐತೆ, ಎಷ್ಟು ಬರುತ್ತೋ ಅಷ್ಟೇ ಬರಲಿ, ಯಾವನಿಗೂ ಮಾರೋದು ಬೇಡ. ಎಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ, ಇಷ್ಟೇ ಸಾಲ ಆದ್ರೂ ಪರವಾಗಿಲ್ಲ.
ಆಗ ನಾವೊಂದು ಉಪಾಯ ಮಾಡೋಣ. ಹೆಂಗು ಪಕ್ಕದಾಗ ಇಲ್ಲೇ ನದಿ ಐತಲ್ಲ, ಆ ನದಿಯಿಂದ ಕೊಳವೆಗಳನ್ನ ತೆಕ್ಕೊಬಿಟ್ಟು ನಾವು ಇಲ್ಲಿಂದ ನಾವೇ ನೀರು ಎಷ್ಟು ಬೇಕೋ ಅಷ್ಟು ಪಂಪ್ಗಳನ್ನ ಹಾಕೊಂಡು ಮಾರ್ಕೊಳ್ಳೋಣ.
ಅದಕ್ಕೆಲ್ಲ ಜಾಸ್ತಿ ದುಡ್ಡು ಬೇಕಾಗುತ್ತೋ ಏನೋ.
ಮಳೆ ಬರ್ದಿದ್ರೆ ಇತ್ತು, ಅಲ್ಲಿಂದ ಹೆಂಗು ನದಿ ಐತಲ್ಲ ಪಕ್ಕದಾಗೆ, ಅಲ್ಲಿಂದ ಎಲ್ಲ ಪೈಪ್ಗಳು ಹಾಕೊಂಡು ಕಾಲುವೆಗಳ ತರ ಮಾಡ್ಕೊಂಡು ನೀರು ಎಷ್ಟೆಷ್ಟು ಬೇಕೋ ಅಷ್ಟು ಉಟ್ಕೊಳ್ಳೋಣ. ಹಾ, ಜಾಸ್ತಿ ದುಡ್ಡೇನಾಗಲ್ಲ, ಸ್ವಲ್ಪ ದುಡ್ಡುಗಳಲ್ಲಿ ನಾವೇ ಕೆಲಸ ಮಾಡ್ಕೊಳ್ಳೋಣ ಎಲ್ಲ, ಸರಿನಾ? ಎಲ್ಲಾರು ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ರಿ.
ಹ್ಞೂ, ಅವನು ಹೇಳ್ತಾ ಇರೋದು ಸರಿಯಾಗೇ ಐತೆ ಸೋಮ ಹೇಳ್ತಿರೋದು. ಅವನು ಹೇಳ್ದಂಗೆ ಮಾಡೋಣ. ಸುಮ್ಮನೆ ಯಾಕೆ ಕಂಡೋರ್ಗೆ ಕೊಟ್ಟು ನಮ್ಮ ತಾಯಿನ ಮಾರ್ಕೊಂಡಂಗೆ ಆಗ್ತೈತೆ. ಇಷ್ಟು ವರ್ಷ ನಾವೇ ದುಡ್ದು ತಿಂದಿದ್ದೀವಿ ಅನ್ನನ, ಈ ಸಲನೂ ನಾವು ಹಂಗೆ ಮಾಡ್ಕೊಳ್ಳೋಣ ಏನನ. ಸುಮ್ಮನೆ ಕಂಡೋರಿಗೆ ಕೊಟ್ಟು ನಾವ್ಯಾಕೆ ಹೋಗಿ ಅವ್ರ ಕೈ ಕೆಳಗಡೆ ಜೀತದಾಳ ಕೆಲಸ ಮಾಡಬೇಕು.
ನೋಡ್ದಾ, ಅವ್ನು ಯಾರೋ ದುಡ್ಡು ಕೊಡ್ತೀವಿ ಅಂತ ನಮ್ಗೆ ಆಸೆ ತೋರಿಸಿ ಎಂತ ಕೆಲಸ ಮಾಡ್ಕೊಳ್ತಾರೆ. ಭೂಮಿ ತಾಯಿನ ಮಾರಕೊಳ್ಟು ಮಾರ್ದಂಗೆ ಆಗ್ತೈತೆ ನಾವು.
ಹ್ಞೂ, ಅದಕ್ಕೆ ಆಗಿದ್ದಾಗಲಿ ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋಣ. ಅದೇನೈತೋ ಪ ಪೈಪುಗಳು ಎಲ್ಲ ಕಲೆಕ್ಷನ್ ನಾವೇ ನಿಧಾನ ಆದ್ರೆ ಪರವಾಗಿಲ್ಲ ಮಾಡ್ಕೊಂಡು ಈ ಸಲ ಒಳ್ಳೆ ಫಸಲು ತೆಗಿಯೋಣ. ಒಳ್ಳೆ ನಮ್ಗೇನು ಬೇಕೋ ಅದನ್ನೆಲ್ಲ ನಾವೇ ಬೆಳ್ಕೊಳ್ಳೋಣ. ಅಟ್ಲೀಸ್ಟ್ ನಾವು ಮಾರ್ಕೊಳಕ್ಕಾಗ್ದಿದ್ರು ಮನೆ ಪೂರ್ತಕನಾಗ್ಲಿ ಬೆಳ್ಕೊಂಡು ನಾವು ತಿನ್ಕೊಂಡು ಚೆನ್ನಾಗಿರೋಣ.
ಹೂಕಣ್ ಸೋಮಣ್ಣ, ಏನೇ ಆಗಲಿ ನೀನು ಐಡಿಯಾ ಕೊಟ್ಟಲ್ಲ, ಭಾಳ ಚೆನ್ನಾಗೈತೆ. ಅದಕ್ಕೆ ಏನು ಖರ್ಚಾಗುತ್ತೆ ಎಲ್ಲರೂ ಸೇರಿ ದುಡ್ಡು ಹಾಕೋಣ, ಸರಿನಾ? ಯೋಚನೆ ಮಾಡಬೇಡ ಬಿಡು. ಮಳೆ ಬರಲಿಲ್ಲ ಅಂದ್ರೂ ಟೆನ್ಷನ್ ಬೇಡ. ಹೂ ಕಣಪ್ಪ, ನೀನು ಹೇಳಿದೆ ಕರೆಕ್ಟಾಗೈತೆ. ನಾನು ಹಂಗೆ ಅನ್ಕೊಬಿಟ್ಟಿದ್ದೆ, ಎಲ್ಲ ಹೊಲ ಎಲ್ಲ ಕೊಟ್ಬಿಟ್ಟೆ ನಾನು ಬೆಂಗಳೂರಿಗೆ ಸಿಟಿಗೆಲ್ಲ ನಾವು ಸೇರ್ಕೊಬಿಡೋಣ ಅನ್ಕೊಂಡೆ. ನೀನು ಇವಾಗ ಹೇಳ್ದಲ್ಲ ಒಳ್ಳೆ ಐಡಿಯಾ ಐತೆ, ಹಂಗೆ ಮಾಡೋಣ, ಸುಮ್ಮನೆ ಇರು.
ಸರಿನಾ? ಕೆಲಸ ನಾಳೆಯಿಂದನೇ ಶುರು ಮಾಡ್ಕೊಳ್ಳೋಣ. ಎಲ್ಲ ದುಡ್ಡುಗಳು ರೆಡಿ ಮಾಡ್ಕೊಳ್ರಿ. ಇನ್ನು ನಮ್ಮ ಸುತ್ತಮುತ್ತ ಹೊಲ್ತವ ಯಾರ ಹತ್ರ ಎಲ್ಲರ ಹತ್ರ ದುಡ್ಡುಗಳು ಕಲೆಕ್ಷನ್ ಮಾಡ್ಕೊಳ್ಳೋಣ. ಕಲೆಕ್ಷನ್ ಮಾಡೋದು ಎಷ್ಟು ಖರ್ಚಾಗುತ್ತೋ ಮಾಡ್ಕೊಳ್ಳೋಣ. ಮಳೆ ಬರ್ದಿದ್ರು ಪರವಾಗಿಲ್ಲ, ಒಟ್ನಾಗೆ ನಮ್ಮ ಹೊಲ್ದಾಗೆ ನಾವೇ ದುರ್ಕೊಂಡು ತಿನ್ನೋಣ ಅಷ್ಟೇ.
ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಧನ್ಯವಾದಗಳು.